ನನ್ನ ರಕ್ತದ ಕಣ ಕಣದಲ್ಲೂ BJP ಇದೆ. ಸಾಯುವವರೆಗೂ ನಾನು ಮೋದಿ ಜೊತೆಗೆ ಇರ್ತೇನೆ ಅಂತ ಮಾಜಿ ಸಚಿವ K S Eshwarappa ಹೇಳಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಂಡಾಯ ಅಭ್ಯರ್ಥಿ KS Eshwarappa ಅವರಿಂದ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶ ನಡೆಸಿದ್ದಾರೆ. ಸಭೆಯಲ್ಲಿ ಮತ್ತೆ ಬಿಎಸ್ವೈ ಕುಟುಂಬದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ಧರ್ಮದ ಪರವಾಗಿರುವ ಈಶ್ವರಪ್ಪ ಗೆದ್ದೇ ಗೆಲ್ತಾರೆ. ನಾನು ಯಾರಿಗಾದರೂ ಅನ್ಯಾಯ ಮಾಡಿದ್ರೆ ಭಗವಂತ ನನ್ನ ಮಕ್ಕಳನ್ನ ಹಾಳು ಮಾಡಲಿ. Narendra Modi ಕೇಂದ್ರದಲ್ಲಿ ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡ್ತಾರೆ. ಆದರೆ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ? ನನ್ನ ರಕ್ತದ ಕಣ ಕಣದಲ್ಲೂ BJP ಇದೆ. ಸಾಯುವವರೆಗೂ ನಾನು ಮೋದಿ ಜೊತೆ ಇರ್ತೇನೆ. ಯಡಿಯೂರಪ್ಪ ಅವರು ಕೆಜೆಪಿಗೆ ಹೋಗಿ ಬಂದ್ರು, ನನ್ನನ್ನ ಕರೆದ್ರು, ನಾನು ಬೇರೆ ಪಕ್ಷಕ್ಕೆ ಹೋಗ್ಲಿಲ್ಲ ಅಂತ ಹೇಳಿದ್ದಾರೆ. ಹಿಂದುತ್ವದ ಪರವಾಗಿ ಇದ್ದವರನ್ನ ಮೂಲೆ ಗುಂಪು ಮಾಡಿದ್ದಾರೆ. ಸಿಟಿ ರವಿ ಏನ್ ತಪ್ಪು ಮಾಡಿದ್ರು? ಮಂತ್ರಿ ಸ್ಥಾನವನ್ನ ಬಿಟ್ಟು ಪಕ್ಷ ಸಂಘಟನೆಗೆ ಹೋದ್ರು. ಅವರಿಗೆ ಯಾಕೆ ಅಧ್ಯಕ್ಷ ಸ್ಥಾನ ಕೊಡ್ಲಿಲ್ಲ? Congress ಹಿಂದೂಗಳನ್ನ ತುಳಿದು ಮುಸ್ಲಿಮ್ಸ್ಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದೆ. ಹಿಂದುತ್ವವನ್ನ ಉಳಿಸಬೇಕು, ಅದಕ್ಕಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ನನ್ನ ಗುರುತು ಯಾವುದು ಅಂತ ಏಪ್ರಿಲ್ ಹತ್ತೊಂಬತ್ತರಂದು ಗೊತ್ತಾಗ್ತದೆ. ಏಪ್ರಿಲ್ ಹನ್ನೆರಡರಂದು ನಾಮಪತ್ರವನ್ನ ಸಲ್ಲಿಸ್ತೇನೆ. ಅಪ್ಪಿತಪ್ಪಿಯೂ ಈ ಬಾರಿ ಶಿವಮೊಗ್ಗದಲ್ಲಿ ಬಿಜೆಪಿಗೆ ವೋಟ್ ಹಾಕಬೇಡಿ. ಲಿಂಗಾಯತರೆಲ್ಲ ರಾಘವೇಂದ್ರ ಅವರಿಗೆ ವೋಟ್ ಹಾಕ್ತೀವಿ ಅಂತಾರೆ. ನನ್ನ ಜೊತೆಗೂ ಲಿಂಗಾಯತರು ಇದ್ದಾರೆ. Congress ಅಭ್ಯರ್ಥಿ ವೀಕ್ ಕ್ಯಾಂಡಿಡೇಟ್ ಅಂತ Congress ನವರೇ ಹೇಳ್ತಾರೆ. ಗೀತಾ ಶಿವರಾಜ್ ಕುಮಾರ್ ಅವರನ್ನ Congress ನವರೇ ನಿಲ್ಲಿಸಿದಾರಾ? ಯಡಿಯೂರಪ್ಪ ಅವರು ತಮ್ಮ ಮಗನಿಗೆ ಅನುಕೂಲ ಆಗಲಿ ಅಂತ ನಿಲ್ಲಿಸಿದಾರಾ ಗೊತ್ತಿಲ್ಲ. ಇದೇ ತಿಂಗಳಲ್ಲಿ ಚುನಾವಣೆ ಇದೆ. ಇದು ನ್ಯಾಯ ಅನ್ಯಾಯದ ವಿರುದ್ಧ ನಡೀತಾ ಇರುವಂತಹ ಚುನಾವಣೆ. ಈ ಲೋಕಸಭಾ ಚುನಾವಣೆಯಲ್ಲಿ ಅಧರ್ಮ ಸೋಲ್ತದೆ, ಧರ್ಮ ಗೆಲ್ತದೆ. ಇಂದೇ ಚುನಾವಣೆ ನಡೆದರೂ ನಾನು ಕನಿಷ್ಠ ಒಂದು ಲಕ್ಷ ಅಂತರದಲ್ಲಿ ಗೆಲ್ತೇನೆ ಅಂತ ಸವಾಲು ಹಾಕಿದ್ದಾರೆ.